ಜಿಲ್ಲಾಧಿಕಾರಿಯಿಂದ ಭೂ ಪರಿವರ್ತನೆಯಾಗಿ ನಗರ ಪ್ರಾಧಿಕಾರಕ್ಕೆ ಕಳುಹಿಸಿಕೊಡುವ ನಕಾಶೆ ಮೇಲೆ ಸಹಿ ಮಾಡಿ ಅನುಮೋದನೆ ಮಾಡಲು ವಿಳಂಬ ಮಾಡುತ್ತಿರುವ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಅಧಿಕಾರಿ ಆರ್ ತೋಂಟರಾಧ್ಯ ಮೇಲೆ ರೈತರು ಹಾಗೂ ಮುಖಂಡರುಗಳು ಗರಂ ಆಗಿ ಕಚೇರಿಗೆ ಮುತ್ತಿಗೆ ಹಾಕುವಂತ ಎಚ್ಚರಿಕೆ ನೀಡಿದ ಘಟನೆ ನಡೆಯಿತು. ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಸಮೀಪದ ಚಟ್ಟಿಪಲ್ಲಿಗಡ್ಡ ಬಳಿ ಇರುವ 12/2ರ 8 ಗುಂಟೆ ಮತ್ತು 14 ಗುಂಟೆ ಜಮೀನನ್ನ ರೈತ ಕೆಆರ್ ಕೃಷ್ಣಪ್ಪ ಬಿನ್ ರಾಮಪ್ಪ ಎಂಬುವವರು ಇತ್ತೀಚೆಗೆ ಜಿಲ್ಲಾಧಿಕಾರಿಯಿಂದ ಭೂ ಪರಿವರ್ತನೆ ಮಾಡಿಸಿದ್ದು, ಅದನ್ನ ಚಿಂತಾಮಣಿ ನಗರ ಪ್ರಾಧಿಕಾರಕ್ಕೆ ಕಳುಹಿಸಿಕೊಡಲು ಜಮೀನು ಅಳತೆ ಮಾಡಿ ನಕಾಶೆ ತಯಾರಿಸಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಿಂದ ಅನುಮೋದನೆಯಾಗಬೇಕು. ಆದರೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಆರ್ ತೋಂಟರಾಧ್ಯಾರವರು ತಮ್ಮ ಸಹಿ ಹಾಕಿ ಅನುಮೋದನೆ ಮಾಡಲು ವಿಳಂಬ ಮಾಡುತ್ತಿದ್ದ ಅವರ ವಿರುದ್ಧ ರೈತರು ಹಾಗೂ ಮುಖಂಡರುಗಳು ಆಕ್ರೋಶ ವ್ಯಕ್ತಪಡಿಸಿ ಎಡಿಎಲ್ಆರ್ ಕಚೇರಿಗೆ ಪ್ರಶ್ನಿಸಲು ಬಂದ ಅಧಿಕಾರಿ ಉಡಾಫೆ ಉತ್ತರ ಕೊಟ್ಟ ಕಾರಣ ರೈತರು ಹಾಗೂ ಮುಖಂಡರುಗಳು ಅಧಿಕಾರಿ ಮೇಲೆ ಗರಂ ಆಗಿ ರೈತರಿಗೆ ಕಚೇರಿಗೆ ಯಾಕೆ ಅಲೆದಾಡಿಸುತ್ತಿದ್ದೀರಾ, ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ತಾವೇ ಹೇಳುತ್ತೀರಾ, ಆದರೆ ರೈತರ ಕೆಲಸಗಳು ಮಾತ್ರ ಯಾಕೆ ವಿಳಂಬವಾಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸರ್ಕಾರ ನಿಗದಿಪಡಿಸಿರುವ ಸಮಯಕ್ಕೆ ಅಧಿಕಾರಿಗಳು ಕಚೇರಿಗೆ ಬರ್ತಾ ಇಲ್ಲ, ಅವರಿಗಿಷ್ಟ ಬಂದಂತೆ ಕಚೇರಿಗೆ ಬಂದು ಹೋಗ್ತಿದ್ದಾರೆ ಅಂತ ದೂರಿದ್ರು.
ನೋಡಿದ್ದೀನಿ ನಾನು ನೋಡಿದ್ದೀನಿ ಸರ್. ನಿಮ್ಮಂಥವ್ರನ್ನ ಎಷ್ಟೋ, ನನ್ನ ವಯಸ್ಸು ಎಷ್ಟು, 72 ವರ್ಷ, ನನ್ನ ಅನುಭವ ಅಷ್ಟು ಇಲ್ಲ ನನ್ನ ವಯಸ್ಸು.
ಯಜಮಾನ್ರೇ ನೋಡಿ, ನೀವು ನನ್ನ ತಪ್ಪು ತಿಳ್ಕೊಂಡಿದ್ದೀರಾ, ನನ್ನ ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ದೀರಾ.
ಇಲ್ಲ, ದೇವನೇ ಇಲ್ಲ, ಹೇಳಿ ತಪ್ಪು.
ಬಿಡಿ, ಏನ್ ಮಾಡಕ್ಕಾಗಲ್ಲ ನೋಡಿ, ಅದು ಒಂದ್ ಸಮಯ ಬರುತ್ತೆ ಅದಕ್ಕೆ.
ನೀವೇನು ಹೇಳಿದ್ದು?
ಈಗ ಅವ್ರ
ಯಾರು ಸರಿ
ಇವಾಗ ನಮ್ ಕೆಲಸ ಆಗ್ಬೇಕು, ಆಗುತ್ತಾ ಇಲ್ವಾ?
ಜಮೀನ್ ಅಲ್ವಾ, ಸರ್ಕಾರ ಮಾಡಕ್ ಬಂದವ್ರ ಅವ್ರ ಜಮೀನ್ ಅಲ್ವಾ ಇದು?
ಆಗುತ್ತಾ ಇಲ್ವಾ?
ಅವ್ರ ಜಮೀನ, ನಾನು ಅವ್ರ
ಎರಡು
ಏಯ್ ಸುಮ್ಮನೆ ಇರ್ರೆ.
ಜಮೀನ್ ಅಲ್ಲ ಅಂತ ಹೇಳ್ತಾರೆ, ನಾನು ಪ್ರೊಸೀಜರ್ ಇಲ್ಲ ಕಣ್ರಿ ಅಂತ ಹೇಳ್ತಾ ಇರೋದು ಅಷ್ಟೇ. ನಾನು
ಸರ್, ನಮ್ ಕೆಲಸ ಆಗ್ಬೇಕು, ಆಗುತ್ತಾ ಇಲ್ವಾ?
ಏನ್ ಮಾಡ್ತಾರೆ? ಪ್ರೊಸೀಜರ್ ಮಾಡಪ್ಪ.
ಎರಡು ಹೇಳಿ.
ನೋಡಿ, ನಾನು ಆಲ್ರೆಡಿ
ಏಯ್ ಇರಪ್ಪ, ಒಂದು ನಿಮಿಷ ಸ್ವಲ್ಪ ಹೊತ್ತಿರಿ. ಅಯ್ಯಪ್ಪ ರೈತ, ಜಮೀನು ಆತಂದೆ, ಅದು ಪ್ರೊಸೀಜರ್ ಗೊತ್ತಿಲ್ಲ, ಅವಶ್ಯಕತೆ ಬೇಕು, ಆತನಿಗೇನೋ ರೆಕಾರ್ಡ್ ಬೇಕು, ಅವ್ರಿಗೆ ಪ್ರೊಸೀಜರ್ ಗೊತ್ತಿಲ್ಲಪ್ಪ. ಯಾರು ಪ್ರೊಸೀಜರ್ ಮಾಡಬೇಕಾಗಿರೋದು?
ಅಲ್ಲಿ ಲಿಸ್ಟ್ ಹಾಕಿ, ಇಂಥದ್ದಕ್ಕೆ ಇಷ್ಟು ಫೀಸು ಅಂತ ಹಾಗೆ ನಾನು ಇವಾಗ ಬಿಸಾಕ್ತೇನೆ.
ನೀವು ನೋಡಿ
ಅಲ್ಲ, ನಾನು
ಯಾರು
ನೀವು ಬಂದು ಎಷ್ಟು ದಿನ ಆಯ್ತು?
ನೋಟಿಫಿಕೇಶನ್ ಬಂದಿಲ್ಲ, ಆವತ್ತೇ ಮಾಡ್ತಾ ಇದ್ದೆ.
ಯಾವತ್ತೂ ಬಂದಿಲ್ಲ ರೀ.
ಮಾತು
ಕೇಳಿ ತಹಶೀಲ್ದಾರ್ನ, ಹೇಳ್ತಾರೆ ನಾವ್ಯಾರು ಅಂತ.
ಅಲ್ಲಲ್ಲ,
ಅಲ್ಲ ಸರ್,
ಕರೀರಿ ಅವ್ರನ್ನ.
ನಾನು ಬಂದ ಮರ್ಯಾದೆ ಕೊಟ್ಟು ಕುಂಡ್ರಿಸಿಲ್ವ ನಿಮ್ಮನ್ನ?
ಇಲ್ಲಪ್ಪ, ಅಲ್ಲ, ಏನ್
ಏನ್ ಮತ್ತೆ?
ಪ್ರೊಸೀಜರ್ ಇಲ್ಲ,
ನಿಮ್ಮಪ್ಪ ಇನ್ನೊಂದು ಬರ್ತಾನೆ, ಏನ್ ಮಾಡ್ತಾರೆ ಅಂತ
ಇರಪ್ಪ, ಇರಪ್ಪ,
ಆಫೀಸ್ಗಳಲ್ಲಿ ಹಂಗೆಲ್ಲ ಹೇಳ್ಬಾರ್ದು,
ಯಾಕೆ?
ಏಯ್ ಇರಪ್ಪ, ಇರ,
ಗೌರ್ಮೆಂಟ್ ಆಫೀಸ್ಗಳಲ್ಲಿ ಅದೆಲ್ಲ ಮಾತಾಡಬಾರ್ದು, ಹಂಗೆಲ್ಲ ಒಳ್ಳೇದಲ್ಲ ಅದು.
ಮಾಡು ನೀನು, ನಾವು ಪ್ರೊಸೀಜರ್ ಬಿಟ್ಟು ಮಾಡು ಅಂತ ಹೇಳೇ ಇಲ್ಲ ನಿಮ್ಮನ್ನ.
ಪ್ರೊಸೀಜರ್ ಮಾಡ್ರಿ
ಮತ್ತೆ ಪ್ರೊಸೀಜರ್
ಪ್ರೊಸೀಜರ್ ಏನಿದೆ ಮಾಡಿ, 4 ತಿಂಗಳು ಬೇಕಾ ಅಣ್ಣ?
ಮಾಡಿ ಅಂತ ಇಲ್ಲಿ ಯಾರು ಬಂದು ಮಾತಾಡಿಲ್ಲ.
ಈಗ ರವಿ
ಮತ್ತೆ ಹಂಗೆ ಕೇಳ್ತಾರೆ, ಅಟೆಸ್ಟೆಡ್ ಮಾಡ್ಕೊಡಿ,
ಕಾನೂನು ಬಿಟ್ಟೆ ಮಾಡ್ರಿ.
ಸಿನಣ್ಣ,
ಅಟೆಸ್ಟೆಡ್ ಮಾಡ್ಕೊಡಿ ಅಂತ ಕೇಳ್ತಾ ಇದ್ರಲ್ಲ ನೀವು.
ಅದೇನು ಅದೇ
ಓ ಸಿನಣ್ಣ,
ಈಗ ಅಟೆಸ್ಟೆಡ್ ಮಾಡ್ಕೊಡಿ ಅಂತ ಕೇಳ್ತಾ ಇದ್ರಲ್ಲ ನೀವು.
ಓ ಸಿನಣ್ಣ ಮಾಡತ್ತಾರೆ ಇವರು.
ಅಟೆಸ್ಟೆಡ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಹಾ, ಮತ್ತೆ ಇನ್ನೇನು
ಹಂಗೆಲ್ಲ ಮಾಡಕ್ಕಾಗಲ್ಲ, ಅದೆಲ್ಲ ಕತೆ
ರೇ ಸ್ವಾಮಿ, ನೀವು ಹೇಳ್ಬೇಕೇನ ಇಲ್ಲ, ಸುಮ್ಮನೆ ಮಾತಾಡ್ಬಾರ್ದು, ಸುಮ್ಮನೆ ಇದೀವಿ ನಾವು.
ನೀವು
ಗೌರವ ಕೊಡ್ತಾರೆ ಅಧಿಕಾರಿಗಳಿಗೆ.
ಬೋರ್ಡ್ ಮುಟ್ತಾ ನೋಡ್ರಿ, ಅವೆಲ್ಲ ಹಂಗೆಲ್ಲ ಮಾಡಕ್ ಬರಲ್ಲ
ನಾವ್ ಯಾವತ್ತೂ ಅಧಿಕಾರಿಗಳ ಹತ್ರ ಬಂದು ಗಲಾಟೆ ಮಾಡೋರಲ್ಲ.
ನೋಡ್ರಿ,
ಮಾಡ್ತಾರೆ, ನೀವು ಕೊಟ್ಟ ಅರ್ಜಿ 4 ತಿಂಗಳಾಗಿದೆ, ಏನ್ರಿ ಮಾಡ್ತಾ ಇದ್ರಿ?
ನೋಡಿ. ಇವರೇ ಒಂದು ವಿಚಾರ ತಿಳ್ಕೊಳ್ಳಿ, ಅದು ನಿಮ್ಗೆ ನಾನು ಹೇಳಿದ್ರೆ
ಇನ್ನೇನು ಇದು ವಿಚಾರ ತಿಳ್ಕೊಳ್ಳೋದು? 4 ತಿಂಗಳಾಗಿದೆ ಅರ್ಜಿ ಕೊಟ್ಟು ಇನ್ನೇನು ಮಾಡಿ? ಇನ್ನೇನು 3 ವರ್ಷ
3.5 ತಿಂಗಳಾಗಿದೆ, 3.5 ತಿಂಗಳು.
ಇವರೇ ಅರ್ಜಿನೇ ಕಣ್ರಿ, ಸ್ಕೇಲ್ ನಂಬರ್ ಮಾಡಕ್ಕಾಗಲ್ಲ.
ಏನ್ ಮಾಡ್ತಾ ಇದ್ರಿ ನೀವು?
ಇನ್ಯಾರ ಸ್ಕೇಲ್ ಮಾಡಿಸ್ತಾರ?
ನಿಮ್ಗೆ ಅರ್ಥ ಆಗಲ್ಲ.
ಏ, ಬೀದಿಯಲ್ಲಿ ಹೋಗೋದಕ್ಕೆ ಸ್ಕೇಲ್ ಮಾಡ್ಬೇಕನ್ರಿ? ADL ಇರೋದಕ್ಕೆ ಸ್ಕೇಲ್ ಮಾಡ್ಬೇಕನ್ರಿ? ಸರ್ವೆ ಮಾಡ.
ಹೋಗ್ಲೇ.
ಅವ್ರು ಸರ್ವೇರ್ ಕೊಟ್ಟಿದ್ದೀವಿ ಇವ್ರೆ, ಅವ್ರು ಬಂದಿದ್ದಾರೆ, ಹೋಗಿ ಗೊತ್ತಾಗಲ್ಲ.
ಅವ್ರು ಕಳ್ಸಪ್ಪ ಸರ್ವೇರ್ ಸರ್ವೇರ್ ಕಳ್ಸಿಲ್ಲ. ಏ ಕರಿಯೋ, ಯಾರ ಸರ್ವೇರ್?
ಕುರುಟಹಳ್ಳಿ ಗ್ರಾಮ, KR Krishnappa ನನ್ನ ಹೆಸರು, ಸಣ್ಣಪ್ಪ ರಾಮಪ್ಪ. ಚಟ್ಲಪಲ್ಲಗಡ್ಡೆಯಲ್ಲಿ ಚಟ್ಲಪಲ್ಲಗಡ್ಡೆ ಸರ್ವೆ ನಂಬರ್ನಲ್ಲಿ ನಮ್ಮದು 12 ಸಬ್ 2, 3 ಎಕರೆ 5 ಗುಂಟೆ ಜಮೀನಿತ್ತು. ಅದರಲ್ಲಿ ನಾನು ಪೆಟ್ರೋಲ್ ಬಂಕ್ಗೆ ಅಂತ 22 ಗುಂಟೆ ಕನ್ವರ್ಷನ್ ಮಾಡಿಸಿದ್ದೀನಿ. ಅದು ಕನ್ವರ್ಷನ್ ಆಗಿದೆ. ಇಲ್ಲಿ ಟೌನ್ ಪ್ಲ್ಯಾನಿಂಗ್ಗೆ ಬಂತು. ಟೌನ್ ಪ್ಲ್ಯಾನಿಂಗ್ನವರು ಇದು ಭೂ ಪರಿವರ್ತನೆ ADLRಗೆ ಒಂದು ಅರ್ಜಿ ಹಾಕಿದ್ರು. ಡಾಕ್ಯುಮೆಂಟ್ ಎಲ್ಲ ತಗೊಂಡಿದ್ದೀನಿ. ಇವರು ನಮಗೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯನ್ನು ಗುರುತಿಸುವ ಬಗ್ಗೆ ಒಂದು ಇದಾಕಿದ್ರು. ಅದಕ್ಕೆ ಬಂದರೆ 3.5 ತಿಂಗಳಾಯ್ತು ಅರ್ಜಿ ಕೊಟ್ಟು. ಇಷ್ಟು ದಿವಸಕ್ಕೆ ನಾನು ಕೆಲಸ ಮಾಡಿ ನಡೀಲಿಲ್ಲ. ನಾನು ಸರ್ವೇಯರ್ ಆಂಜಪ್ಪನ ಬಂದು ಸ್ಕೆಚ್ ಹಾಕಿಕೊಟ್ಟಿದ್ದಾರೆ. ಅದನ್ನು ಅವರು ಏನೇನೋ ಒಂದೊಂದು ದಿವಸ ಬಂದರೆ ಒಂದೊಂದು ಹೇಳೋದು, ಹೀಗೆ ಕಾಲ ಕಳೀತಾಯಿದ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ದೊಡ್ಡವರೆಲ್ಲ ಬಂದು ಅವರನ್ನು ವಿಚಾರಿಸಿದ್ದಾರೆ. ಅದ್ರ ಮುಂದೆ ಅವರೇನು ಡಿಸಿಷನ್ ತಗೊಳ್ತಾರೆ ನೋಡೋಣ. ಇವಾಗ ಅವರು ಏನು ತಾಲೂಕು ಸರ್ವೇರ್ನ ಕರೆಸ್ತೀನಿ, ಅವರು ಬಂದು ಏನೋ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಇವಾಗ ಎಷ್ಟು ನೋಡೋಣ, ಕಾದು ನೋಡೋಣ ಸರ್. ನಾನು ದಿನಾನೂ ಓಡಾಡ್ತಾ ಇದ್ದೀನಿ ಸರ್. ಬೇಕಾದರೆ ಇಲ್ಲಿ ಎಲ್ಲರೂ ಇದ್ದಾರೆ, ಅಫಿಷಿಯಲ್ಸು ಇದ್ದಾರೆ, ಅವ್ರನ್ನೂ ಕೇಳಿ ಸರ್. ಡೈಲಿ ದಿನಾನು ಬಂದು ಬರೋದು, ಕಾತ್ಕೊಂಡಿರೋದು, ಹೋಗೋದು, ಹಂಗಾಗ್ತಾಯಿದೆ ಸರ್. ಏನಿಲ್ಲ, ಅದು ಮಾತ್ರ ತಪ್ಪು. ನಾನು ಮಧ್ಯವರ್ತಿಗಳ ಹತ್ರ ಹೋಗಿಲ್ಲ, ನಾನು ಡೈರೆಕ್ಟಾಗಿ ಬಂದಿದ್ದೀನಿ, ಕೇಳ್ತಾ ಇದ್ದೀನಿ ಅಷ್ಟೇನಾ. ಮಧ್ಯವರ್ತಿಗಳ ವ್ಯವಹಾರ ಏನಿಲ್ಲ. ಇವಾಗ ಹೇಳಿದಾರಲ್ಲ, ನಾಳೆ ಸಂಜೆ ಒಳಗೆ ಮಾಡಿಕೊಡ್ತೀನಿ ಅಂತ. ನಾಳಿದ್ದು ನಾವು ಪ್ರತಿಭಟನೆ ಮಾಡ್ತೀವಿ ಸರ್.
ನಮ್ಮ ದಾಖಲೆಗಳ ಪ್ರಕಾರ ಸರ್ವೆ ನಂಬರು ಸ್ಕೇಲ್ ನಂಬರ್ ಅದು, ಅದಕ್ಕೆ ಯಾವುದೇ ಆದ ಅಳತೆಗಳಿಲ್ಲ. ಅಳತೆಗಳಿಲ್ಲದೆ ಇರೋದ್ರಿಂದ ನಾವೇನು ಮಾಡಬೇಕು, ಪ್ರೊಸೀಜರ್ ಪ್ರಕಾರ ಲಾಗು ನಂಬರ್ಗಳನ್ನ ಕಾಯಂ ಇಟ್ಕೊಂಡು ಸರ್ವೆ ನಂಬರ್ನ ಟಿಪ್ಪಣಿ ಮಾಡಬೇಕು. ಟಿಪ್ಪಣಿ ಮಾಡಿದ ನಂತರ ಅದಕ್ಕಿಷ್ಟು ಅಂತ ವಿಸ್ತೀರ್ಣ ಬರುತ್ತೆ, ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು. ಆ ವಿಸ್ತೀರ್ಣಕ್ಕೆ ತಕ್ಕನಾಗಿ ನಾವು ಟಿಪ್ಪಣಿ ಮಾಡಿ ನಂತರ ಆ ಸರ್ವೆ ನಂಬರ್ ಒಳಗಡೆ ಇರೋರಿಗೆ ಸಪ್ರೇಟಾಗಿ ಬೌಂಡ್ರಿ ಫಿಕ್ಸ್ ಮಾಡ್ತೀವಿ. ಗಡಿಗಳು ನಿಗದಿ ಮಾಡಿದ ನಂತರ ಅವರವ್ರ ಪಾಣಿ ಪ್ರಕಾರ ಯಾರ್ಯಾರು ಎಷ್ಟೆಷ್ಟು ಬರುತ್ತೋ ಆ ಬೌಂಡ್ರಿನ ನಾವು ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡಿದ ನಂತರ ಅವ್ರಿಗೆ ನಕಲನ್ನು ದೃಢೀಕರಿಸಿ ಕೊಡ್ಬೋದು. ಈಗ ಅವ್ರು ತಂದಿರೋ ದೃಢೀಕೃತ ನಕಲಿಗೆ ಕೊಡೋಕೆ ಬರಲ್ಲ. ಆ ಸ್ಕೆಚ್ಗೆ ದೃಢೀಕೃತ ಕಟ್ಟಿದ್ರೆ ಅದು ತಪ್ಪಾಗುತ್ತೆ. ಇಷ್ಟೇ ನಮ್ಮ ವಿಚಾರ.